ಸಿಬಿಐ ಕೊಟ್ಬಿಟ್ಟು ಇದು ಎನ್ಕ್ವೈರಿ ಮಾಡಿಸಿ. ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ, ಅಲ್ಲ ಈಗಲ್ಲ ಮತ್ತೆ ಮಾತಾಡ್ತೀನಿ.
ನನಗೆ 5 ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ.
ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತು ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ
ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ 15 ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು,
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಮಾತಾಡುವಾಗ ಮಾತಲಿ. ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗಿತಾರೆ, ಪ್ರಮಾಣ ಮಾಡ್ಲಿ ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲಿ ಇಲ್ಲಿ ಮಾತು ಆಗ್ತಾ ಮತ್ತೆ ಆಯ್ತು.
ಅಜ್ಜ ಮುಗಿತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ.
ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ನ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
2020 ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತಾಡಿ.
ಅವಳು ಇರೋದಲ್ಲಿ 50 ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ 2 ಗಂಟೆಗೆ 5 ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಯಾಕೆ ಇರ್ತದೆ ಬಜೆಟ್? ಈಗ ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲ, ಆಯ್ತು
ನಿಮಗ್ ಪರಿಚಯ ಇಲ್ವಾ munitratna ಅವ್ರ?
ಕೇಳಿ ಕೇಳ್ರಣ.
ಆಯ್ತು.
ನನ್ನ
ಸಮೃದ್ಧಿ ಮಂಜುನಾಥ್
munitratna ಅವ್ರ, ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ.
ಈಗ ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ ಇದೆ, SIT ತನಿಖೆ
ಆಯ್ತು, ನೀವು ಸೀಟ್ ಏನ್ ಮಾಡ್ತೀರಿ ನೀವು?
ಈ ರೀತಿ
ನಡೀತಾ ಇದೆ, ಸತ್ಯ ಏನಂತ ಆಚೆ ಬರ್ತದೆ.
ನೋಡಿ, ನೀವೀಗ ಅದುವೇ ಮಾತಾಡಿ.
ದೇವಸ್ಥಾನಗಳು ಸುತ್ತಾರೆ.
ಕೋರ್ಟ್ ಅಲ್ಲಿ ಇದೆ ಅದು,
ಅಜ್ಜ ಯಾರು
ಆಯ್ತು, ನೀವು ಇಲ್ಲೇ ಮಾತಾಡಿ, ಎಂತ ಮಾಡ್ತಾರೆ?
ತನಿಖೆ ನಡೀತಾ ಇದೆ, ಬರ್ಲಿ ಆಚೆಗೆ.
ಕೋರ್ಟ್ ಇದೆ ಅಲ್ಲ.
ಯಾರೇನು
munitratna ಸುಳ್ಳು ಕೇಸ್ ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ
ಸುಳ್ಳು ಕೇಸ್
ಇದು ವಿಷಯ ಕೋರ್ಟ್ ಅಲ್ಲಿ
ಮಾತಾಡ್ತೀರಿ?
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇದೆ,
ಇಲ್ಲೇ ಸಬ್ಜೆಕ್ಟ್ ತೆಗಿಬೇಡಿ.
ಸುಳ್ಳು ಕೇಸ್ ಯಾಕೆ
ಕೋರ್ಟ್ ಅಲ್ಲಿ ಇದೆ, ತನಿಖೆ
ಈ ಬಜೆಟ್ ಬಗ್ಗೆ
ಹಾಕ್ಬೇಕು ನನ್ನ ಮೇಲೆ?
ಆಗ್ತಾ ಇದೆ, ಆಚೆ ಬರ್ಲಿ.
ಮಾತಾಡಿದ್ರೆ ಯಾಕೆ ಈ ರೀತಿ ಮಾತಾಡ್ತೀರಿ?
ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು ಮುಂದೆ, ಆಯ್ತು ಮುಂದೆ ಈ ರೀತಿ ಮಾತಾಡ್ತದ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡಿ, ರಾಜಕೀಯವಾಗಿ ನನ್ನ ಸೋಲಿಸ್ರಿ,
ಕೋರ್ಟ್ ಅಲ್ಲಿ ಐತಲ್ಲಪ್ಪ ಅದು,
ಇಲ್ಲ.
ರಾಜಕೀಯವಾಗಿ ನನ್ನ ಬೇಕಾದ್ರೆ ಗೆಲ್ಗಾಕ್ರಿ.
ಆಯ್ತು,
SIT ತನಿಖೆ ನಡೀತಾ ಇದೆ, ಕೋರ್ಟ್ ಅಲ್ಲಿ
ಈ ರೀತಿ ನನ್ನ ಕುಟುಂಬ ಹಾಳು ಮಾಡಿ
ಯಾಕೆ ಈ ರೀತಿ
ಅದೆಲ್ಲ ಆಚೆ ಬರ್ಲಿ.
ನನ್ನ ಜೈಲಿಗೆ ಕಳಿಸಿ.
ಆಮೇಲೆ ಯಾರು
ಈ ರೀತಿ
ನೋಡಿ?
ಸತ್ಯ ಅಂತ ಗೊತ್ತಾಯ್ತದೆ.
ಶಾಸಕರನ್ನ ಹಾಳು ಮಾಡಿದ್ರೆ ದೇವರನ್ನ ಬರ್ತಾರ ಇವ್ರಿಗೆ?
ಆಯ್ತು ನೋಡಿ, ಇದು ಮಾತಾಡೋದು ಸರಿಯಲ್ಲ.
ಇವ್ರಿಗೆ ಮಕ್ಕಳು ಮರಿ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ? ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ ಸಮೃದ್ಧಿ ಮಂಜುನಾಥ್?
ಎಷ್ಟು ಜನದ ವಂಶ ಹಾಳು ಮಾಡ್ತಾರೆ.
ಕಂಟಿನ್ಯೂ ಮಾಡಿ
ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡುದು, ರೇವಣ್ಣನ ಮನೆ ಹಾಳು ಮಾಡುದು, ನನ್ನ ಮನೆ ಹಾಳು ಮಾಡುದು, ರೇವಣ್ಣನ ಮನೆ ಹಾಳು ಮಾಡಕ್ ಹೋಗ್ತಾರೆ.
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅದೇ ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೋಬೇಕಾಗ್ತದೆ, ಸರಿಯಾಗ್ತದೆ ನೀವು. ನಾನು ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ಮಾಡಿದ್ರೆ ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೇನೆ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದರೆ ಸಾಯೋದು, ಹಂಗೆ ಸಾಯಲ್ಲ.
ಏನ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ
ನೀವು ನೋಡ್ಕೊಳ್ಳಿ.
ಒಳ್ಳೆ
ನಡೀತದಪ್ಪ.
ನಲ್ಲಿ ಚರ್ಚೆ ಆಗಬೇಕಾದ್ರೆ ನಾನು ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದೆ. ಈಗ ಒಬ್ರು ಜವಾಬ್ದಾರಿಯುತವಾದಂತಹ ಸಚಿವರು ಅಸೆಂಬ್ಲಿಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾರೋ ಒಬ್ಬ ಸಾಮಾನ್ಯ ಸದಸ್ಯ ಅಲ್ಲ, ಒಬ್ಬ ಹಿರಿಯ ಸದಸ್ಯರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ.
ಆಯ್ತು, ಹೇಳಿದೆ.
ಸಚಿವರೊಬ್ಬರು ಪ್ರಸ್ತಾಪ ಮಾಡಿದ್ದಾರೆ. ಇದನ್ನ ಈ ಸದನ ಯಾವುದೇ ರಾಜಕೀಯ ಪಕ್ಷದ ಭೇದ ಭಾವ ಇಲ್ಲದಂತೆ ಇದನ್ನ ಅತ್ಯಂತ ಉಗ್ರ ಶಬ್ದಗಳಲ್ಲಿ ಇದನ್ನ ಖಂಡಿಸ್ತವೆ. ಯಾವುದೇ ಕಾರಣಕ್ಕೆ ಈ ರೀತಿಯಾದಂತಹ ಘಟನೆಗಳು ಯಾರ ಬದುಕಿನಲ್ಲೂ ಕೂಡ ಆಗಬಾರದು, ಇದು ಬಹಳ ಸ್ಪಷ್ಟ.
ವಿರೋಧಗಳು, ವೈಷಮ್ಯಗಳು ಸಿದ್ಧಾಂತದ ಅಡಿನಲ್ಲಿ ನಡೀಲಿ.
ಆಯ್ತು, ಈಗ
ಒಂದ್ ನಿಮಿಷ ಸರ್, ಸಿದ್ಧಾಂತದ ಅಡಿನಲ್ಲಿ ನಡೀಲಿ. ಕಾರ್ಯಕ್ರಮಗಳ ಮುಖಾಂತರ ಪ್ರತಿಸ್ಪರ್ಧಿಯನ್ನ ಸೋಲಿಸುವಂತ ಪ್ರಯತ್ನಗಳು ನಡೀಲಿ, ಯೋಜನೆಗಳ ಮುಖಾಂತರ ಪ್ರತಿಸ್ಪರ್ಧಿಯನ್ನ ಸೋಲಿಸುವಂತ ಪ್ರಕರಣಗಳು ನಡೀಲಿ. ಹನಿ ಟ್ರಾಪ್ ಮುಖಾಂತರ ಇನ್ನೊಬ್ಬನನ್ನ ನೀವು ಕಟ್ಟಿ ಹಾಕುವಂತ ಪ್ರಯತ್ನ, ಒಬ್ರು ಒಳಗೆ ಇನ್ನೊಬ್ರೊಳಗೆ ಏನಾರ ಪ್ರಭಾವಿಗಳಿದ್ದಾರೆ ಅನ್ನುವಂಥದ್ದನ್ನ ಒಬ್ರು ಸಚಿವರು ಹೇಳಿದ್ರೆ ನೀವು ಈ ಸದನ ಸುಮ್ಮನೆ ಕೂತ್ಕೊಳ್ಳಿಕ್ ಆಗಲ್ಲ ಅಂತ ಮಾನ್ಯ ರಾಜಣ್ಣ ಅವ್ರು ಏನ್ ಹೇಳಿದ್ದಾರೆ?
ಈಗ ಆಗ ಅವ್ರು ತನಿಖೆ ಮಾಡ್ತಂತ ಹೇಳಿದಾರಲ್ಲ, ಅವ್ರು ಏನ್ ಹೇಳಿದ್ದಾರೆ?
ಮಾನ್ಯ ಅಧ್ಯಕ್ಷರೇ, ರಾಜಣ್ಣ ಏನ್ ಹೇಳಿದ್ರು?
ರಾಜನ್ ಹೇಳಿದ್ರು, ನಾ ಚರ್ಚೆ ಮಾಡಿದ ರೈತ ಕೊಡ್ತೇನೆ, ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದಾರೆ.
48 ಜನ ಇದರಲ್ಲಿ ಟೀಮ್ 48 ಜನರ ಮೇಲೆ ಇದು ಆಗಿದೆ ಅಂತ ಹೇಳಿದ್ರು. ಗೃಹ ಸಚಿವರಿಗೆ ಪತ್ರ ಮುಖೇನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೃಹ ಸಚಿವರು ದಯಮಾಡಿ ಇಲ್ಲೇ ಉತ್ತರ ಕೊಡ್ಬೇಕು ನೀವು. ಯಾಕೆ ಅಂತಂದ್ರೆ ನಿಮ್ಮ ಜಿಲ್ಲೆಯ ಸಚಿವರದೇ ಈ ಪರಿಸ್ಥಿತಿ ಆದ್ರೆ ಇನ್ನು ಕರ್ನಾಟಕದ ಜನರ ಪರಿಸ್ಥಿತಿ ಏನು? ಯಾರು ಇದರಿಂದ ಕೈವಾಡ ಇದ್ದಾರೆ? ಅಷ್ಟು ದೊಡ್ಡ ಸಚಿವರು ಯಾರಿದ್ರ ಹನಿ ಟ್ರ್ಯಾಪ್ ಅನ್ನು ಮಾಡ್ತಾ ಇದ್ದಾರೆ? ಇದಕ್ಕೆ ಸರ್ಕಾರನೇ ಇದಕ್ಕೆ ಬೆಂಬಲವಾಗಿ ನಿಂತಿದ್ಯಾ ಅಥವಾ ಯಾರು ಒಬ್ಬ ವ್ಯಕ್ತಿ ಮಾತ್ರ ಬೆಂಬಲವಾಗಿ ನಿಂತಿದ್ಯಾ? ರಾಜಕಾರಣಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದನ್ನ ಯಾವ ಕಾರಣಕ್ಕೂ ಸಹಿಸ್ಲಿಕ್ಕೆ ಆಗಲ್ಲ.
ಆಯ್ತು ಸುನೀಲ್, ಯಾರು ಸಹಿಸಿಲ್ಲ.
ನಾಳೆ ಎಲ್ಲರ ಮೇಲೂ ಬರ್ಬೋದು ಮಾನ್ಯ ಅಧ್ಯಕ್ಷರೇ. ಇದು ಗೌರವದ ಪ್ರಶ್ನೆ, ಇದು ರಾಜಕಾರಣ ಅಲ್ಲ ಇದರಲ್ಲಿ, ಇದು ಗೌರವದ ಪ್ರಶ್ನೆ. ರಾಜಣ್ಣ ಅತ್ಯಂತ ಭಾವನಾತ್ಮಕವಾಗಿ ಮಾತಾಡಿದ್ರು. ರಾಜಣ್ಣನ ಪರ ಯಾರ ಜೀವನದಲ್ಲಿ ಈ ತರ ಆದ್ರೂ ಕೂಡ ಅವ್ರ ಫಲವಾಗಿ ನಾವೆಲ್ಲರೂ ಕೂಡ ನಿಲ್ಲಬೇಕು. ಹೆಂಗ್ ನಡೆಸ್ತಾರೆ ಹಿಂಗೆಲ್ಲರೂ ಕೂಡ ಹನಿ ಟ್ರ್ಯಾಪ್ ಅಂತಂದ್ರೆ? ಆಯ್ತು, ನೀವು ವಿರೋಧಿಗಳನ್ನ ನಾವ್ ಹೇಳ್ತೀವಿ, ಈಗ ನಿಮ್ ಗ್ಯಾರಂಟಿ ಸರಿ ಇಲ್ಲ, ನಾನು ವಿರೋಧ ಮಾಡ್ತೀನಿ. ಹನಿ ಟ್ರ್ಯಾಪ್ ಮುಖಾಂತರ ಮಾಡೊಬ್ಬನ ಕಟ್ಟಿ ಹಾಕ್ತೀನಿ ಅಂತಂದ್ರೆ ಏನ್ ನಡೆಸಿದಿರಿ ನೀವು? ದಯಮಾಡಿ ಗೃಹ ಸಚಿವರು ಇದನ್ನ ತಡ ಮಾಡ್ಲಿಕ್ಕಿಲ್ಲ. ನೀವು ನಿನ್ನೆ 10 ಗಂಟೆ ತನಕ ನಡೆಸಿರಿ, ಇವತ್ತು 11 ಗಂಟೆ ತನಕ ಸದನ ನಡೆಸಿ, ತೊಂದರೆ ಇಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ದಯಮಾಡಿ ಗೃಹ ಸಚಿವರು ಉತ್ತರ ಕೊಡಿ.
ಓಕೆ,
ಅಧ್ಯಕ್ಷರೇ,
ಈ ರೀತಿ ರಾಜ್ಯದಲ್ಲಿ ಒಂದು ಘಟನೆ ನಡೆದಾಗ ನಾಳೆ ನೋಡೋಣ ಇವತ್ತು ನೋಡೋಣ ಅಂತ ಹೇಳಿದ್ರೆ ಆಗಲ್ಲ.
ಅಧ್ಯಕ್ಷರೇ,
ಸದನ ನಡೀತಾ ಇದೆ, ನೀವು ರಾತ್ರಿ 12 ಗಂಟೆ ತನಕ ಸದನ ನಡೆಸಿ.
ಅಧ್ಯಕ್ಷರೇ, ಈಗ
ಗೃಹ ಸಚಿವರು ಹೇಳ್ತಾ ಇಲ್ಲಿದ್ದಾರೆ, ಉತ್ತರ ಕೊಡಿ. ರಾಜಣ್ಣ ಇನ್ನೂ ಸ್ವಲ್ಪ ಬೆಳಕು ಚೆಲ್ಲಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
48 ಜನ ಯಾರ್ಯಾರಾಗಿದ್ದಾರೆ, ನಮ್ಮ ಪಾರ್ಟಿನಲ್ಲಿ ಯಾರಿಗಾಗಿದೆ, ನಿಮ್ಮ ಪಾರ್ಟಿನಲ್ಲಿ ಯಾರಿಗಾಗಿದೆ, ಯಾರಿದ್ದಾರೆ ಅಂತ ಹೇಳಿದ್ರೆ ಮುಂದೆ ಎಲ್ಲರಿಗೂ ಗೊತ್ತಾಗ್ಲಿ,
ಈಗ ಸುನಿಲ್ ಕುಮಾರ್ ಅವರು ಹೇಳಿದ್ದಾರೆ ಸತ್ಯ ಇದು ಖಂಡಿಸಬೇಕು ಅಂತೇಳಿ.
ಆಯ್ತು,
ಒಂದ್ಸರಿ ಗೊತ್ತಾಗ್ಲಿ ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ
ಬಾಲಣ್ಣ, ಯಾರೇ MLA ಆಗ್ಲಿ, ಯಾರೇ
ಓಕೆ.
ಏನೇನಾಗಿದೆ ಅಂತ.
ಪ್ರತಿನಿಧಿ ಆಗ್ಲಿ ಬಗ್ಗೆ.
ಇದೇ ಮೈತ್ರಿದು,
ಆದ್ರೆ ಎಲ್ಲದಕ್ಕೂ ನೀವು ಅನೌನ್ಸ್ ಮಾಡ್ತೀರಾ, SIT announce ಮಾಡ್ತೀರಾ, ಈ ತರದೆಲ್ಲ ಅನೌನ್ಸ್ ಮಾಡ್ತೀರಾ.
ಅಧ್ಯಕ್ಷ, ನಂಗೆ ಬೇಡ ಬಿಡ ಅಧ್ಯಕ್ಷ.
ಅವರು ಡೈರೆಕ್ಟ್ ಆಗಿ ಮಂತ್ರಿಗಳು ಹೇಳಿದ್ದಾರೆ, ಯಾರೋ ಅಲ್ಲ ಮಂತ್ರಿಗಳು ಹೇಳಿರೋದು.
ಇದೇ ಮೈತ್ರಿದು ಪಾಲಿದೆ.
ಕಂಪ್ಲೇಂಟ್ ಅನ್ನ ತಗೊಂಡು ನೀವು ಒಂದು ಜಡ್ಜ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ SIT ಅನ್ನ ಮಾಡಿ, ಅದರಿಂದ ನ್ಯಾಯ ಸಿಗುತ್ತೆ, ಎಲ್ಲರಿಗೂ ನ್ಯಾಯ ಸಿಗುತ್ತೆ.
ನೆಕ್ಸ್ಟ್ ಅಸೆಂಬ್ಲಿಗೆ ಹಂಗೆ ಮಾಡೋದು.
ಒಬ್ಬ ಮಂತ್ರಿ ಸದನದಲ್ಲಿ ಬಂದು ಈ ತರ ಮಾತಾಡ್ತಾರೆ ಅಂದ್ರೆ ನಾವು ಸೀರಿಯಸ್ ಆಗಿ ತಗೊಬೇಕು, ಎಲ್ಲರೂ ಸೀರಿಯಸ್ ಆಗಿ ತಗೊಬೇಕು, ಎಲ್ಲರೂ ಪ್ರತಿಯೊಬ್ಬರು ತಗೊಬೇಕು, ಆಡಳಿತ ಪಕ್ಷದಲ್ಲಿ ಇರೋರು ಎಲ್ಲರೂ ತಗೊಬೇಕು ಇದನ್ನ. ಅದರಿಂದ ನೀವು ಇಲ್ಲಿ ಅನೌನ್ಸ್ ಮಾಡಿ, ಏನ್ SIT ಮಾಡ್ತೀರಾ, ಏನ್ ಮಾಡ್ತೀರಾ ಅಂತ ಅನೌನ್ಸ್ ಮಾಡಿ.
ಸಂಬಂಧಿ ಮಂಜುನಾಥ್.